ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ವಿಷಯ ಗಣಿತ, ಮಾಧ್ಯಮ ಕನ್ನಡ, ಸಮಯ ಮೂರು ಗಂಟೆ ಹದಿನೈದು ನಿಮಿಷ, ಒಟ್ಟು ಅಂಕಗಳು ಎಂಬತ್ತು. ಫಸ್ಟ್ ಒನ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನ ಬರೆಯಿರಿ. ಒಂದು ಪ್ರಶ್ನೆಗೆ ಒಂದು ಅಂಕ, ಅಂದ್ರೆ ಒಟ್ಟು ಎಂಟು ಪ್ರಶ್ನೆಗಳಿರ್ತವು ಈ ಭಾಗದೊಳಗ ಎಂಟು ಮಾರ್ಕ್ಸ್ ಬರುತ್ತೆ. First one, five square into two ಮತ್ತು ಎರಡರ ಘಾತ ಐದು ಇಂಟು ಐದರ ಮಸಾವು. ನೋಡಿ, ಈ ತರ ಕೊಟ್ಟಾಗ ಸಿಂಪಲ್ ಇರುತ್ತೆ. ಇದ್ರೊಳಗ ಫಸ್ಟ್ ಒನ್ ಟೂ ಅಂತ ತಗೋ ಅಥವಾ ಫೈವ್ ಅಂತ ತಗೊಂಡ್ರೆ ಅಂದ್ರೆ ಯಾವ ಎರಡೂ ಸೇಮ್ ಇರುವಂತ ಅಪವರ್ತನಗಳೊಳಗ ಲೀಸ್ಟ್ ಪವರ್ ಏನಿರುತ್ತ, ಈಗ ಎರಡು ತಗೊಂಡ್ರ ಎರಡರ ಅಪವರ್ ಎರಡರ ಘಾತ ಒಂದು ಅನ್ನೋದು ಲೀಸ್ಟ್ ಐತಿ, ಅದನ್ನ ಬರ್ಕೊಂತೀವಿ. ಇದ್ರೊಳಗೆ ಎರಡರ ಘಾತ ಒಂದು ಲೀಸ್ಟ್ ಐತಿ. ನೆಕ್ಸ್ಟ್ ಇವ್ ಎರಡರೊಳಗೂ ಇರ್ಬೇಕದು ಆ ತರ. ನೆಕ್ಸ್ಟ್ ಐದ್ ತಗೊಂಡ್ರ ಐದರ ಘಾತ ಒಂದು ಅನ್ನೋದಿದೆ, ಐದು ಬರ್ಕೊಂತೀವಿ. ಉತ್ತರ ಒಂದು ಎ ಸರಿಯಾದ ಉತ್ತರ. ಮಸ ಇದು ಮಸ ಕಂಡುಹಿಡಿಯೋದ ವಿಧಾನ ಅದ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ಸ್ಟ್ಯಾಂಡರ್ಡ್ ಇದು n into n plus one divide by two ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವಾಗಿದೆ. ಇದು ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ. ಈ ವಿಷಯದ ಮೇಲೆ ಪ್ರಶ್ನೆ ಬಂದೇ ಬರುತ್ತ, ಈ ಟಾಪಿಕ್ ಮೇಲೆ, ಇದ ಕಾನ್ಸೆಪ್ಟ್ ಮೇಲೆ ಬರುತ್ತ. A one x plus b one y plus c one is equal to zero ಮತ್ತು a two x plus b two y plus c two is equal to zero ಈ ಜೋಡಿ ರೇಖಾತ್ಮಕ ಸಮೀಕರಣದಲ್ಲಿ ಯಾವ ಸಂಬಂಧವು ಉಂಟಾಗುವುದಿಲ್ಲ, ಯಾವ ಸಂದರ್ಭವು ಉಂಟಾಗುವುದಿಲ್ಲ. ಈಗಿಲ್ಲೇ ಉಂಟಾಗುವ ಸಂದರ್ಭ ಕೊಟ್ರ ಒಂದ್ ಉಂಟಾಗುವುದಿಲ್ಲ ಅಂತ ಕೇಳ್ಯಾರ ನೋಡ್ರಿ. ಈದಿದ್ದಾಗ ಒಂದೇ ಒಂದೇ ಸೊಲ್ಯೂಷನ್ ಇರುತ್ತ, ಇವು ಪರಸ್ಪರ ಛೇದಿಸು ಛೇದಿಸುತ್ತವೆ ಛೇದಿಸುತ್ತವೆ.
ಎರಡನೇದೇನಿರುತ್ತ? ಸಮಾಂತರವಾಗಿರುತ್ತವೆ. ಸಮಾಂತರ ಸೊಲ್ಯೂಷನ್ ಇದ್ದಾಗ ಸಮಾಂತರವಾಗಿರುತ್ತವೆ. ಇಲ್ಲೇ ನೋ ಸೊಲ್ಯೂಷನ್ ಇರುತ್ತೆ, ಅಂದ್ರ ಸೊಲ್ಯೂಷನ್ ಸಿಗಲ್ಲ. ಇಲ್ಲೇ ಈ ಕಂಡೀಷನ್ದೊಳಗ ಕೋಇನ್ಸಿಡೆಂಟ್ ಲೈನ್ಸ್ ಇವು, ಒಂದರ ಮೇಲೆ ಒಂದಿರ್ತಾವ ಅಂತಾರಲ್ಲ, ಇನ್ಫಿನೈಟ್ಲಿ ಮೆನಿ ಸೊಲ್ಯೂಷನ್ಸ್ ಇರುತ್ತೆ ಇಲ್ಲಿ. ಇದು ಹೌದು, ಈ ಕಂಡೀಷನ್ ಅರೈಸ್ ಆಗಲ್ಲ, ಆದ್ದರಿಂದ ಸರಿಯಾದ ಉತ್ತರ ಇದು. ನೋಡ್ರಿ, ಮೂರು ಸಮಾಂತರವಾಗಿರುತ್ತವೆ, ಛೇದಿಸುತ್ತವೆ, ಕೋಇನ್ಸಿಡೆಂಟ್ ಲೈನು ಒಂದರ ಮೇಲೊಂದು ಇರುತ್ತವೆ ಅಂತ ಇದು. ನಾಲ್ಕು, ನಕ್ಷೆಯಲ್ಲಿ ಕೊಟ್ಟಿರುವ y equal to P X ಬಹುಪದೋಕ್ತಿಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆಯು, ನೋಡ್ರಿ ಎಕ್ಸ್ ಎಕ್ಸಸ್ ಅನ್ನ ಎಷ್ಟು ಸಾರಿ ಈ ಲೈನ್ ಕಟ್ ಆಗಿರುತ್ತ ಅಷ್ಟು ಶೂನ್ಯತೆಗಳ ಸಂಖ್ಯೆ ಅಂತ ಹೇಳ್ತೀವಿ. ಇಲ್ಲಿ ಒಂದ್ ಸರಿ ಕಟ್ ಆಗೈತಿ, ಇಲ್ಲೊಂದು, ಇಲ್ಲೊಂದು, ಮೂರ್ ಸರಿ ಆಯ್ತು ಅಂದ್ರ ಬಿ ಉತ್ತರ ಮೂರು. ಈ ತರ ಕೇಳಿದಾಗ ಸಿಂಪಲ್ ಆಗಿ ಆನ್ಸರ್ ಮಾಡ್ಬೋದು. ನೋಡ್ರಿ, x into x plus two is equal to six, ಇದು ಒಂದು ಇದು ಒಂದು ವರ್ಗ ಸಮೀಕರಣ. ನೋಡ್ರಿ, ಇಲ್ಲಿ ವರ್ಗ ಬಹುಪದೋಕ್ತಿನ ಅಂತ ಕೊಟ್ರ ವರ್ಗ ಸಮೀಕರಣಕ್ಕ ಮತ್ತು ಬಹುಪದೋಕ್ತಿಗೆ ಡಿಫರೆನ್ಸ್ ಏನಂದ್ರ, ವ್ಯತ್ಯಾಸ ಏನಂದ್ರ, x square plus x square plus two x plus or minus ಇದ ಹಿಂಗಿತ್ತಂದ್ರ ಇದು ವರ್ಗ ಬಹುಪದೋಕ್ತಿ. ಇದನ್ನ ನಾನು x square plus two x minus six is equal to zero ಅಂತ ತಗೊಂಡಾಗ ಇದು ಸಮೀಕರಣ. ಅಂದ್ರೆ ಈಕ್ವಾಲಿಟಿ ಇತ್ತಂದ್ರ ಸಮೀಕರಣ, ಜಸ್ಟ್ ಹಿಂಗ ಬರ್ದಿದ್ರು ಅಂದ್ರ ಬಹುಪದೋಕ್ತಿ. ಇದು ವರ್ಗ ಸಮೀಕರಣ, ಈಕ್ವಾಲಿಟಿ ಇದೆ ಆದ್ದರಿಂದ ವರ್ಗ ಸಮೀಕರಣ. ನೋಡ್ರಿ, ಚಿತ್ರದಲ್ಲಿ triangle P Q R similar to triangle A B C ಆಗಿದೆ. ಇವುಗಳ ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿಯು ಅನುರೂಪ ಬಾಹುಗಳ ಜೋಡಿಯು ಪಿ ಕ್ಯೂ ಮತ್ತು ಎ ಬಿ ಇದು ಅನುರೂಪವಾಗಿದೆ. Next, sine square A minus cos square A ಇದಕ್ಕೆ ಸಮನಾಗಿದೆ. ನೋಡ್ರಿ, ಉತ್ತರ ಎಲ್ಲ ಕಾಸ್ ಸ್ಕ್ವೇರ್ದೊಳಗೈತಿ, ಅದಕ್ಕ ಏನಂತ ಬರಿತೀವಿ ಇದನ್ನ ನಮ್ಗೆ ಗೊತ್ತೈತಿ, ಸಿಂಪಲ್ ಇದೆ. Sine square A plus cos square A is equal to one, standard formula. ಈಗ sine square A sine square A is equal to one minus cos square A. ಇದನ್ನ ಇದ್ರೊಳಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರ ಅವ್ರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿರೋದ್ರಿಂದ ನೀವು ಇಷ್ಟ sine square sine square A ಅಂದ್ರ one minus cos square A, one minus cos square A minus cos square A as it is is equal to one minus two cos square A, two cos square A. ಎಲ್ಲೈತಿ one minus two cos square A? ಇದು ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತವು ಒಂದಾಗಿರುತ್ತೆ. ಸ್ಟ್ಯಾಂಡರ್ಡ್ ರಿಸಲ್ಟ್ ಇದು, ನೆನಪಿಟ್ಕೊಂಡ್ಬಿಡ್ರಿ, ಒಂದಾಗಿರುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೂ ಎಂಟು ಪ್ರಶ್ನೆಗಳಿರ್ತವು. ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಎಂಟು ಅಂಕಗಳು. ಒಂಬತ್ತನೇದು, two x plus b y is equal to eight ಮತ್ತು two x plus three y is equal to sixteen ಈ ರೇಖಾತ್ಮಕ ಸಮೀಕರಣದ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಬಿ ಯ ಬೆಲೆಯನ್ನ ಕಂಡುಹಿಡಿಯಿರಿ. ನೋಡಿ, ಅನೇಕ ಅನೇಕ ಪರಿಹಾರಗಳನ್ನು ಹೊಂದಿದ್ದರೆ ಇನ್ಫಿನೈಟ್ ಸೊಲ್ಯೂಷನ್. ಇನ್ಫಿನೈಟ್ ಸೊಲ್ಯೂಷನ್ಗೆ ಕಂಡೀಷನ್ ಗೊತ್ತಿರ್ಬೇಕು. ನೀವು ಗಣಿತದೊಳಗ ಪೂರ್ತಿ ಅಂಕ ತಗೋಬೇಕಂದ್ರ ಒಂದು ಬೆಸ್ಟ್ ಮೆಥಡ್ ಏನಂದ್ರ, ನೀವು ಏನ್ ಗೊ ಅಂದ್ರ ಯಾವ ರಿಲೇಟೆಡ್ ಪ್ರಾಬ್ಲಮ್ ಇರ್ತೈತಿ ಅದಕ್ಕೆ ಸೂತ್ರ ಇತ್ತಂದ್ರ ಮೊದ್ಲು ಸೂತ್ರ ಬರ್ಕೊಂಡ್ಬಿಟ್ರಿ, ದತ್ತಾಂಶ ಬರೀಬೇಕು. A one by A two is equal to B one by B two is equal to C one by C two ಇತ್ತಂದ್ರ ಅನೇಕ ಪರಿಹಾರಗಳನ್ನು ಹೊಂದಿರೋದು ಇದು. ಅನೇಕ ಪರಿಹಾರಗಳನ್ನ ಹೊಂದಿರೋದಕ್ಕ ಪರಿಹಾರಗಳನ್ನ ಹೊಂದಿರುವ ರೇಖಾತ್ಮಕ ಸಮೀಕರಣಕ್ಕ ಕಂಡೀಷನ್ ಇದು. ನೋಡ್ರಿ, ಈಗ ಎರಡು ರೇಖಾತ್ಮಕ two x plus b y is equal to eight ಒಂದು, ಇನ್ನೊಂದು ಏನ್ ಕೊಟ್ರ, this is called one.
Four x plus six y is equal to sixteen. ನೋಡ್ರಿ, ಈ ಕಂಡೀಷನ್ ಬರ್ಬೇಕು ನಮ್ಗ, ಅಂದ್ರೆ ಅದು ಸ್ಯಾಟಿಸ್ಫೈ ಆಗತ್ತ. ಅಂದ್ರ a one by a two is equal to b by six is equal to eight by sixteen, means one by two is equal to b by six is equal to one by two. ಬಿಗೆ ಯಾವ ವ್ಯಾಲ್ಯೂ ಹಾಕಿದ್ರ ಅದು ಒನ್ ಬೈ ಟೂ ಆಗುತ್ತಾ ಅಂದ್ರ b is equal to three ಹಾಕ್ಬೇಕು. ಬಿ the ಬೆಲೆ ತ್ರೀ ಇಷ್ಟು. Next, P x is equal to five x cube minus three x square plus twelve x minus eight. ಈ ಬಹುಪದೋಕ್ತಿಯ ಡಿಗ್ರಿಯನ್ನ ಮಹತ್ತಮ ಘಾತವನ್ನ ಬರೆಯಿರಿ ಅಂತ ಹೇಳ್ಯಾರ. ನೋಡ್ರಿ, ಬಹುಪದೋಕ್ತಿಯ ಘಾತ ಅಂತಂತಂದ್ರ ಆ ಸೊಲ್ಯೂಷನ್ ಒಳಗ ಪಿ ಆಫ್ ಎಕ್ಸ್ ದೊಳಗ ಎಕ್ಸ್ the ಘಾತ ಏನ್ ದೊಡ್ಡದೈತಿ ಅದು ಅದರ ಡಿಗ್ರಿ ಆಗಿರುತ್ತ, ಬಹುಪದೋಕ್ತಿಯ ಡಿಗ್ರಿ ಆಗಿರುತ್ತ. ನೋಡ್ರಿ, x cube five x cube five ಬಿಟ್ಬಿಡ್ರಿ, ಅದು ಕೋಎಫಿಷಿಯಂಟ್. ಅದರಿಂದ ಇದರ ಬಹುಪದೋಕ್ತಿಯ ಡಿಗ್ರಿ ಏನಾಗುತ್ತ ಅಂದ್ರ ಮೂರು. ಬಹುಪದೋಕ್ತಿಯ ಬಹುಪದೋಕ್ತಿಯ ಡಿಗ್ರಿ ಅದರ ಮಹತ್ತಮ ಘಾತ ಮಹತ್ತಮ ಘಾತ is equal to ಮೂರು. ಈ ಕ್ವಶನ್ ಪೇಪರ್ನ ಅಂದ್ರೆ ವೆಬ್ಸೈಟ್ನೊಳಗೆ ಸಿಗುತ್ತಾ ಇಲ್ಲ, ನೀವು ಜೆರಾಕ್ಸ್ ಅಂಗಡಿ ಒಳಗೆ ಹೋಗಿ ಜೆರಾಕ್ಸ್ ತಕೊಂಡು ಈ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ಯಾಕಂದ್ರೆ ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಅವರ ಬಿಟ್ಟಿರೋದು. ಮೋಸ್ಟ್ ಪ್ರೊಬ್ಯಾಬ್ಲಿ ಸಿಮಿಲರ್ ಇರುತ್ತೆ ನಿಮ್ ಕ್ವಶನ್ ಪೇಪರ್, ಇದೇ ತರ ಇರುತ್ತೆ. ನೀವು ಚೆನ್ನಾಗಿ ಸ್ಕೋರ್ ಮಾಡ್ಬೇಕಂದ್ರೆ ಇದು ಒಂದು ಹೆಲ್ಪ್ ಆಗುತ್ತೆ ನಿಮ್ಗೆ. ನೆಕ್ಸ್ಟ್ ಹನ್ನೊಂದನೇ question, sine A is equal to root three by two ಮತ್ತು cos A is equal to one by two ಆದರೆ ಟ್ಯಾನ್ ಎ ಬೆಲೆಯನ್ನ ಕಂಡುಹಿಡಿಯಿರಿ. ನಮ್ಗೆ ಗೊತ್ತಿದೆ tan A is equal to sine A divide by cos A ಅಂತ. ಈಗ tan A is equal to ಬರಿತೀವಿ root three by sine A ಅಂದ್ರೆ root three by two divide by one by two. ನೋಡ್ರಿ, ಈ ಟು ಈ ಟು ಹೋತು, tan A is equal to simple ಇದೆ. ಇನ್ನೊಂದಂದ್ರೆ ನಿಮ್ಗೆ ಹೋದ್ ಸರಿ result S S L C result low ಆಗಿರೋದ್ರಿಂದ ಈ ಸರಿ ಬರುವಂತ ಕ್ವಶನ್ ಪೇಪರ್ ಸ್ವಲ್ಪ ಈಸಿ ಅನ್ನಂಗೆ ಕೊಡ್ತಾರ.
ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನ ಬರೆಯಿರಿ ಅಂತ ಹೇಳಾರ. ಸಿಂಪಲ್ ಇದೆ ನೋಡಿ ಇದು. ತ್ರೀ ತ್ರೀ ಬಹುಲಕ ಮೂರು ಬಹುಲಕ ಬಹುಲಕ is equal to ಮಧ್ಯಾಂಕ ಮಧ್ಯಾಂಕ ಪ್ಲಸ್ ಎರಡು ಎಂಟು ಸರಾಸರಿ ಸರಾಸರಿ. ಇದು ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನ ಹೇಳುತ್ತೆ. Next, x plus one by two is equal to three by x ಈ ವರ್ಗ ಸಮೀಕರಣವನ್ನ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಾರೆ. ನೋಡ್ರಿ, ಜಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡ್ರೆ ಸಾಕು. X plus one divide by two minus three by two, ಅದನ್ನ ಈ ಕಡೆ ತಗೊಂಡ್ರ, ಲೆಫ್ಟ್ ಸೈಡ್ ತಗೊಂಡ್ರ ಮೈನಸ್ ಆಗುತ್ತಾ, equal to zero. This is x. ಈಗ ಎಲ್ ಸಿ ಎಂ ತಗೋರಿ. X into x plus one minus three into two is equal to zero divide by two into x. ಇಲ್ಲೇ ಎಲ್ಲ ಕಡೆನೂ ಟೂ ಎಕ್ಸ್ ದಿಂದ ಭಾಗಾಕಾರ ಮಾಡಿದ್ರೆ ಈ two x two x cancel ಆಗುತ್ತೆ. ಇಲ್ಲಿ ಜೀರೋ ಬೈ ಟು ಎಕ್ಸ್ ಅಂದ್ರೆ ಅದ್ರ ಬೆಲೆ ಜೀರೋ ಆಗಿರುತ್ತೆ. X square plus x minus six is equal to zero. This is ಅವ್ರು ಕೇಳಿರುವಂತ ಆದರ್ಶ ರೂಪ. ಆದರ್ಶ ರೂಪ ಒನ್ ಮಾರ್ಕಿಗೆ ಕೇಳಿರೋದ್ರಿಂದ ಇಷ್ಟು ಬರೆದ್ರೆ ಸಾಕು. ಮೂಲ ಬಿಂದುವಿನಿಂದ ಆರು ಎಂಟು ಈ ಬಿಂದು ಬಿಂದುವಿಗಿರುವ ದೂರವನ್ನ ಕಂಡುಹಿಡಿಯಿರಿ. ಮೂಲ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯುವ ಸೂತ್ರ ಏನೈತಿ? Root of x square plus y square ಸೂತ್ರ ಇದು. ಈ ಸೂತ್ರ ಬರೀರಿ ಮೊದ್ಲ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಅಂದ್ರ ಸಿಕ್ಸ್ ಸ್ಕ್ವೇರ್ ಕೊಟ್ರ, ವೈ ಸ್ಕ್ವೇರ್ ಅಂದ್ರೆ ಏಟ್ ಸ್ಕ್ವೇರ್ ಕೊಟ್ರ is equal to ನೋಡ್ರಿ thirty six plus sixty four is equal to hundred is equal to ten.
ರೂಟ್ ಆಫ್ ಹಂಡ್ರೆಡ್ ಅಂದ್ರ ಪ್ಲಸ್ ಆರ್ ಮೈನಸ್ ಟೆನ್, ಅದಕ್ಕೆ ಟೆನ್. ನೋಡ್ರಿ, ಚಿತ್ರದಲ್ಲಿ triangle P O Q similar to triangle R O S ಮತ್ತು P Q parallel to S R ಆಗಿದೆ. P Q is to S R is equal to one by two ಅನುಪಾತ ಒಂದು ಅನುಪಾತ ಎರಡು ಆದರೆ ಓ ಎಸ್ ಅನುಪಾತ ಓ ಕ್ಯೂ ಅನ್ನ ಕಂಡುಹಿಡಿಯಿರಿ. ಸಿಂಪಲ್ ಇದೆ ನೋಡಿ. ಇಲ್ಲಿ ಯಾವ್ಯಾವ ಆಂಗಲ್ ಸಿಮಿಲರ್ ಅದಾವ ನೋಡ್ರಿ. ಮೊದ್ಲು ಏನ್ ಕೊಟ್ರ, P Q parallel to R S ಅಂತ ಕೊಟ್ರ. S R, P Q S R. So angle P is equal to angle P is equal to angle R. ಮತ್ತ ಇನ್ನೊಂದು ಏನೈತಿ, angle Q is equal to angle Q is equal to angle S. Also triangle angle P O Q is equal to angle S O R R R O S. Therefore, triangle P O Q similar to triangle R O S S O R. This implies this implies O, O S is to O Q or O S divided by O Q is equal to one is to two because because P Q is equal to P Q divided by S R is equal to one by two. ಯಾಕೆ ಏಕೆಂದರೆ P Q by S R is equal to one by two, ಆದ್ದರಿಂದ O S divide by O Q is equal to ಒಂದು ಬೈ ಎರಡು ಅಂದ್ರೆ ಒಂದು ಅನುಪಾತ ಎರಡು ಅಂತ. ಹದಿನಾರನೇ ಕ್ವಶನ್ ನೋಡಿ. ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿಯು ನಲವತ್ನಾಲ್ಕು ಸೆಂಟಿಮೀಟರ್ ಮತ್ತು ಅದರ ಎತ್ತರವು ಹತ್ತು ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ is equal to two pi R H. ಈಗ ಅವರು ಇದನ್ನ ಕೊಟ್ಟಾರ, ಏನು ವೃತ್ತಾಕಾರದ ಪಾದದ ಪರಿಧಿ ಗಿವನ್ ಬರ್ಕೋಬೇಕು ಮೊದ್ಲ. ಪಾದದ ಪರಿಧಿ ಅಂದ್ರ two pi R. Circumference of circle ಎಷ್ಟೈತಿ, ಪರಿಧಿ ಎಷ್ಟೈತಿ ಅಂದ್ರ ನಲವತ್ನಾಲ್ಕು ಸೆಂಟಿಮೀಟರ್ ಐತಿ. ಎತ್ತರ ಎಚ್, ಎತ್ತರ ಎಚ್, ಎತ್ತರ ಅಂದ್ರೆ ಎಚ್ is equal to ಹತ್ತು ಸೆಂಟಿಮೀಟರ್ ಐತಿ. ನೋಡ್ರಿ, ಟೂ ಪೈ ಆರ್ ಎಚ್ ಅಂದ್ರ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ, ಇಂಟು ಎಚ್ ಎಷ್ಟೈತಿ ಹತ್ತು ಸೆಂಟಿಮೀಟರ್ ಇದೆ. ಅದು ನಾಲ್ಕು ನೂರ ನಲವತ್ತು, ನಲವತ್ನಾಲ್ಕು ಇಂಟು ಹತ್ತು ಅಂದ್ರೆ ನಾಲ್ಕುನೂರ ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್. ಇದು ಇದರ ಉತ್ತರ. ಹಾ, ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ಪ್ರಶ್ನೆಗಳಿಗೆ ಮುಂದಿನ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.